Bigg Boss season ಹನ್ನೆರಡು ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಶುರುವಾಗುತ್ತೆ. ಈಗಾಗಲೇ ಬಿಗ್ ಬಾಸ್ ಟೀಮ್ ಹೊಸ ಪ್ರೋಮೋ ಮೂಲಕ ಜನರ ತಲೆಗೆ ಹುಳ ಬಿಟ್ಟಿದ್ದಾರೆ. ಬಿಗ್ ಬಾಸ್ನ ಸಾರಥಿ kiccha sudeep ಪ್ರೋಮೋದಲ್ಲಿ ಕಾಗೆ ನರಿಯ ಕತೆ ಉದಾಹರಣೆ ಕೊಟ್ಟು ಬಿಗ್ ಬಾಸ್ನ ಹೊಸ ಸೀಸನ್ ಹೇಗಿರುತ್ತೆ ಅನ್ನೋದನ್ನ ತಿಳಿಸಿದ್ದಾರೆ. ಪ್ರೋಮೋದಲ್ಲಿ ಸುದೀಪ್ ಹೇಳಿರೋದು, ನಾವು ಬಿಗ್ ಬಾಸ್ ಹನ್ನೊಂದು ಸೀಸನ್ ನೋಡಿದೀವಿ, ಹೇಗಿರುತ್ತೆ ಅಂತ ನಮಗೂ ಗೊತ್ತು ಅಂತ ಅಂದ್ಕೊಂಡ್ರೆ ಅದು ತಪ್ಪಾಗತ್ತೆ. ಯಾಕಂದ್ರೆ ಈ ಬಾರಿ ಬಿಗ್ ಬಾಸ್ ವಿಭಿನ್ನವಾಗಿರುತ್ತೆ ಅನ್ನೋ ಹಿಂಟ್ ಕೊಟ್ಟಿದ್ದಾರೆ. ಇದರ ಜೊತೆಗೆ ಈ ಸಲದ ಕಂಟೆಸ್ಟೆಂಟ್ಸ್ ಯಾರ್ಯಾರು ಇರ್ಬೋದು ಅನ್ನೋ ಚರ್ಚೆ ಶುರುವಾಗಿದೆ. ಯಾರೆಲ್ಲ ದೊಡ್ಡ ಮನೆಗೆ ಹೋಗ್ತಾರೆ ಅನ್ನೋ ಕುತೂಹಲ ಸಹಜವಾಗಿಯೇ ವೀಕ್ಷಕರಲ್ಲಿ ಹೆಚ್ಚಾಗಿದೆ. ಈ ನಡುವೆ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ವೈರಲ್ ಆಗಿರುವ ಲಿಸ್ಟ್ನಲ್ಲಿ vijay surya, ರಾಧಾರಮಣ ಖ್ಯಾತಿಯ ನಟಿ ಶ್ವೇತಾ ಪ್ರಸಾದ್, ಸತ್ಯ ಧಾರಾವಾಹಿ ನಟ Sagar Billigowda, YouTuber M D Sameer, Divya Vasantha, Megha Shetty ಮತ್ತಿತರ ಹೆಸರಿದೆ. ಹಾಗೆಯೇ ಸಂಖ್ಯಾಶಾಸ್ತ್ರಜ್ಞ ಅರವಿಂದ್ ರತನ್, ಯೂಟ್ಯೂಬರ್ ಪಾಯಲ್ ಚೆಂಗಪ್ಪ, varun aradhya, ಮಹಾನಟಿ ಖ್ಯಾತಿಯ ಗಗನ, ಗಾಯಕ ಸುನಿಲ್ ಮತ್ತಿತರ ಹೆಸರು ಪಟ್ಟಿಯಲ್ಲಿದೆ. ಏನೇ ಗೆಸ್ ಮಾಡಿದ್ರೂ ಕೂಡ ಸೆಪ್ಟೆಂಬರ್ ಇಪ್ಪತ್ತೆಂಟರ ತನಕ ಕಾಯಲೇಬೇಕು. ಇನ್ನು ಕಿಚ್ಚ ಕೊಟ್ಟಿರೋ ಹಿಂಟಿಂದ ಬಿಗ್ ಬಾಸ್ ಬಗ್ಗೆ ವೀಕ್ಷಕರಲ್ಲಿ ಮತ್ತಷ್ಟು ಕುತೂಹಲ ಹೆಚ್ಚಾಗಿದೆ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಅಪ್ಡೇಟ್ಗಾಗಿ ಸುದ್ದಿ ಸಂತೆನ ಮಿಸ್ ಮಾಡದೆ ಫಾಲೋ ಮಾಡಿ.